ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಮ್ಮ ರಾಜ್ಯದಲ್ಲಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮೈತ್ರಿಕೂಟನೇ ಇದೆ. ಈ ಮೈತ್ರಿನೀಗ ಒಂದು ಕಡೆ ಕುಮಾರಸ್ವಾಮಿ ನಾನು ವಾಪಸ್ ಮರಳಿ ಸ್ಟೇಟಿಗೆ ಬರ್ತೀನಿ ಅಂತ ಹೇಳಿರ್ತಕ್ಕಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆಗೆ ಒಂದು ಆಗಲೇ ಹದಿನೈದು ದಿವಸದಲ್ಲ ಇಪ್ಪತ್ತು ದಿವಸದಲ್ಲ ದೇವೇಗೌಡರು ಒಂದು ಮಾತು ಹೇಳಿದರು. ಏನಂತ, ನಾವು ಸ್ಥಳೀಯ ಚುನಾವಣೆಯಲ್ಲಿ ಮೈತ್ರಿ ಮಾಡ್ಕೊಳ್ಳೋದು ಬೇಡ ಅಂತ. ಸ್ಥಳೀಯದಲ್ಲಿ ಮೈತ್ರಿ ಬೇಡ ಹಂಗಂತ ಹೇಳಿದವರು ಯಾಕೆ ಇವ್ರಿಗೆ ಹಿಂಗೆ ಈ ಥರ ಇದ್ದಕ್ಕಿದ್ದಂಗೆ ಆಲೋಚನೆ ಬಂತು? ಹ್ಞೂ ಬಿ ಜೆ ಪಿಯವರು ಏನು ಮಾಡಿದ್ರು? ಇಲ್ಲ ನಿಮ್ಮ ಪಾರ್ಟಿಲೇ ಏನಾಯಿತು? ಇದು ಬೇಕಲ್ಲ. ಯಾವ ರೀತಿ ಆಲೋಚನೆ ಮಾಡ್ತೀರಾ ದೇವೇಗೌಡರೇ? ನೀವು ನಲ್ವತ್ತು ಐವತ್ತು ವರ್ಷದಿಂದ ರಾಜಕೀಯ ಮಾಡ್ತಾ ಇದ್ದೀರಾ. ಮೊದಲೇ ಒಂದು ಬಾರಿ ಯಡಿಯೂರಪ್ಪನಿಗೆ ಇಪ್ಪತ್ತು ತಿಂಗಳು, ನಿಮ್ಮ ಮಗನಿಗೆ ಇಪ್ಪತ್ತು ತಿಂಗಳು ಮಾತಾಡಿಕೊಂಡು ಅದನ್ನು ಕೊಡದೆ ನಿಮ್ಮ ಪಕ್ಷನಿಗೆ ಧೂಳಿಪಟ ಮಾಡ್ಕೊಂಡ್ರಿ. ಅರ್ಥ ಆಯ್ತಾ? ಧೂಳಿಪಟ ಅಂದರೆ ಹಂಗಿಂಗೆಲ್ಲ ಧೂಳಿಪಟ ಆಗಿದ್ದು. ಅವ್ರಿಗೆ ನೂರ ನಾಲ್ಕು ಸೀಟು ಸಿಕ್ಬಿಡ್ತು. ಯಾರಿಗೆ? ಯಡಿಯೂರಪ್ಪನಿಗೆ. ನಿಮಗೆ ಏನು ಸಿಕ್ತು? ಐ ಐವತ್ತೊಂಬತ್ತು ಅರವತ್ತೊಂಬತ್ತು ಇದ್ದಿದ್ದದ್ದು ತಗೊಂಬಂದು ಹತ್ತೊಂಬತ್ತಕ್ಕೋ ಇಪ್ಪತ್ತಕ್ಕೋ ಬಂದು ನಿಲ್ಲಿಸ್ಕೊಂಡಿದ್ದೀರ. ಮತ್ತೆ ಯಾಕೆ ಅವ್ರನ್ನ ವಿರೋಧ ಮಾಡ್ಕೋತೀರಾ ಬಿ ಜೆ ಪಿಯವ್ರನ್ನೀಗ? ನಿಮಗೀಗ ಆಲ್ರೆಡಿ ಏನು ಮಾಡಿದ್ದಾರೆ ಅವರು? ನೀವು ಎಂ ಪಿನಲ್ಲಿ ಅಲಿಯನ್ಸ್ ಮಾಡಿಕೊಂಡು ಎರಡು ಸೀಟು ಎಂ ಪಿ ಸೀಟಿಗೆ ಗೆದ್ದಿದ್ದೀರ. ಎರಡು ಸೀಟ್ ಎಂ ಪಿ ಗೆದ್ದು ಮತ್ತೆ ನಿಮಗೆ ಏನು ರೀತಿ ಯಾವ ರೀತಿ ದುರಾಸೆ ಬಂದಿದೆ ಅಂತ ಗೊತ್ತಾಗಿಲ್ಲ. ಎರಡು ಸೀಟ್ ಗೆದ್ದಿರೋರಿಗೆ ಒಂದು ಮಂತ್ರಿ ಸ್ಥಾನ ಕೊಟ್ಟವರು ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೇಂದ್ರ ಸಚಿವರು ಮಾಡವ್ರೆ ನಿಮ್ಮ ಮಗನಿಗೆ. ನಿಮ್ಮ ಮಗ ಐದು ವರ್ಷಕ್ಕೆ ಮಂತ್ರಿ ಆಗಲಿ ಬಿಡಿ, ಏನು ನಿಮಗೆ ನಿಮಗೇನಾದ್ರು ಹೊಟ್ಟೆ ಉರಿನಾ ಅದು? ಕುಮಾರಸ್ವಾಮಿ ಐದು ವರ್ಷ ಮ ಕೇಂದ್ರ ಮಂತ್ರಿ ಆಗ್ಬಿಡ್ತಾರೆ ಅಂತ. ಯಾಕೆಂದರೆ ನೀವೆಲ್ಲ ಹನ್ನೊಂದು ತಿಂಗಳೇ ಅಲ್ವಾ ಇದ್ದಿದ್ದು, ಅದಕ್ಕೆ. ಈಗ ಇವರಾಗಲೇ ಆಲ್ರೆಡಿ ಒಂದು ವರ್ಷ ಚಿಲ್ಲರೆ ತುಂಬಿಸ್ಬಿಟ್ಟವ್ರೆ. ಏನು ನನಗಿಂತ ಜಾಸ್ತಿ ತುಂಬಿಸ್ಬಿಟ್ನಲ್ಲ ಇವನು ಅಂತ ಏನೋ ವಿರೋಧ ಮಾಡಿ ಪಾಪವನ್ನ ಕಾಲೆಳೆದು ಈಚೆಗೆ ಕರ್ಕೊಂಬತ್ತಾ ಇದ್ದೀರಾ? ಕುಮಾರಸ್ವಾಮಿ ನಿಮಗಿಂತ ತುಂಬ ಜಾಣರಾಗಿದ್ದಾರೆ. ಜಾಣರಾಗಿರೋದ್ರಿಂದ ಅವರು ಪಕ್ಷನಿಗೆ ಯಾವ ರೀತಿ ಕರ್ಕೊಂಡು ಹೋಗ್ಬೇಕು, ಹೆಂಗೆ ನಡ್ಕೋಬೇಕು ಅನ್ನೋದು ಯೋಚನೆ ಇದೆ ಅವ್ರಿಗೆ. ಅರ್ಥ ಆಯ್ತಾ? ನಿಮ್ಮ ಶಿಷ್ಯ ಇದ್ದಾನಲ್ಲ ಜಿ ಟಿ ದೇವೇಗೌಡ, ಮನೆ ಹಾಳ ಅಲ್ವಾ? ಜಿ ಟಿ ದೇವೇಗೌಡ ಏನು ಮಾಡಿದೆ ಹೇಳಿ? ಮಾತು ಎತ್ತರ ಓಡೋಯ್ತಾನೆ ಸಿದ್ದರಾಮಯ್ಯನ ಇದನ್ನ ಹಿಡ್ಕೊಳಕ್ಕೆ, ಪ ಪಂಚೆ ಹಿಡ್ಕೊಳಕ್ಕೆ.
ಅರ್ಥ ಆಯ್ತಾ? ಈಗ ಸುಮ್ಮನೆ ಅವ್ರು ಸಾರಮಯ್ಯ ಸುಮ್ಮನೆ ಏನು ಹೇಳಲಿಲ್ಲ, ಇನ್ನೇನು ಟಿಕೆಟ್ ಕೊಟ್ಟಿಲ್ಲ ಏನಿಲ್ಲ, ನಾನು ಚಾಮುಂಡೇಶ್ವರಿಗೆ ನಿಲ್ತೀನಿ ಅಂತ ಹೇಳಿದ ತಕ್ಷಣ ನೋಡಿ ಎದ್ದು ಕುಣಿತಾ ಇದ್ದಾರೆ ನಿಮ್ಮ ಶಿಷ್ಯ. ಈ ಥರ ಶಿಷ್ಯರುಗಳನ್ನೀಗ ನೀವು ತಯಾರು ಮಾಡಿರೋದು. ಕುಮಾರಸ್ವಾಮಿ ಶಿಷ್ಯರುಗಳು ಯಾವ ರೀತಿ ಇದ್ದಾರೆ ಗೊತ್ತಾ ನಿಮಗೆ? ಡಬಲ್ ನಾಲ್ಗೆ ಇಲ್ಲ, ಆಲ್ಮೋಸ್ಟ್ ಆಲ್ ಎಲ್ಲ ಸ್ಟ್ಯಾಂಡರ್ಡ್ ಆಗಿದ್ದಾರೆ ಕುಮಾರಸ್ವಾಮಿ ಕಡೆಯವರು. ಅರ್ಥ ಆಯ್ತಾ? ನೀವು ಯಾವುದೇ ರೀತಿ ಬೇಡದಿರೋ ವಿಷಯಕ್ಕೆ ತಲೆ ಹಾಕದೆ ಸುಮ್ಮನೆ ಕೂತಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟು ನಿಮ್ಮನ್ನ ರಾಜ್ಯಸಭಾ ಮೆಂಬರ್ ಮಾಡಬೇಕು. ಯಾವಾಗ ನಿಮ್ಮದು ವಾಯ್ದೆ ಮುಗಿಯೋದು? ಆವಾಗ ಇವರು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿಲ್ಲ ಅಂದರೆ ನಿಮ್ಗೆ ರಾಜ್ಯಸಭೆ ಮೆಂಬರ್ ಹೆಂಗೆ ಮಾಡಿಕೊಟ್ಟರು? ಏನು ನಿವೃತ್ತಿ ಆಗ್ಬಿಡ್ತೀರಾ? ಏನು ಸದ್ಯ ಇಲ್ಲ, ಗದ್ದಲ ಇಲ್ಲ. ನಿವೃತ್ತಿ ಆಗ್ತೀನಿ ನಾನು ಮುಂದಕ್ಕೆ, ಬೇಡ ನನಗೆ ರಾಜಕೀಯ ಅಂತೇನು ಹೇಳ್ತಾ ಇಲ್ಲ. ಯಾಕೆ? ಒಂಚೂರು ಲೈಟಾಗಿ ಆಸೆ ಇದೆ, ಇನ್ನೊಂದು ಟ್ರಿಪ್ಪು ರಾಜ್ಯಸಭಾ ಮೆಂಬರ್ ಆದರೆ ಅಲ್ಲೇ ಓಡಾಡ್ಬೋದಲ್ಲ ಅಂತ. ಹಾಂ, ದಿಲ್ಲಿಗೂ ಇಲ್ಲಿಗೂ ಓಡಾಡ್ಕೊಂಡು ಇರ್ಬೋದು, ಕೊನೆವರೆಗೂ ನಾನು ಎಂ ಪಿ ಆಗಿದ್ದೆ ಅಂತ ಹೇಳಿಸ್ಕೊಳ್ಳೋಕ್ಕೆ. ಮತ್ತು ನಿಮ್ಮ ನಿಮ್ಮ ವಯಸ್ಸು ಮತ್ತು ನಿಮ್ಮ ಅಷ್ಟು ಆಯುಸ್ಸು ಆರೋಗ್ಯ ನಮಗೆ ಎಲ್ಲರಿಗೂ ಸಿಕ್ಕಲಿ ದೇವ್ರ ದಯೆಯಿಂದ. ಆದರೆ ನೀವು ಸ್ವಲ್ಪ ಸಣ್ಣ ಬುದ್ಧಿಗಳನ್ನೀಗ ಬಿಟ್ಟು ಸ್ವಲ್ಪ ದೊಡ್ಡದಾಗಿ ಆಲೋಚನೆ ಮಾಡಿ ಕುಮಾರಸ್ವಾಮಿಗೆ ಅಧಿಕಾರಕ್ಕೆ ತೊಂದರೆ ಕೊಡಬೇಡಿ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಅರ್ಥ ಆಯ್ತಾ? ಕುಮಾರಸ್ವಾಮಿಗೆ ತೊಂದರೆ ಆಗುತ್ತೆ ಇದು. ಸಾರಾ ಮಹೇಶ್ ಅವರು ಮೈಸೂರಲ್ಲಿ ಒಂದೇ ಒಂದು ಮಾತಾಡಿದ್ದು ಏನಂತ, ನಾನು ಜಿ ಟಿ ದೇವೇಗೌಡನ ಏರಿಯಾ ಚಾಮರಾಜ ಚಾಮುಂಡೇಶ್ವರಿಗೆ ನಾನು ಎಮ್ ಎಲ್ ಎಗೆ ನಿಂತ್ಕೋತೀನಿ ಅಂತ ಎಲ್ಲೋ ಒಂದು ಕಡೆ ಹೇಳಿದ್ರು. ಯಾರು ಅವ್ರ ಸ್ನೇಹಿತರು ಹೇಳಿದ್ರು, ಇವ್ರು ಹೇಳಿದ್ರು ಗೊತ್ತಿಲ್ಲ. ಅಲ್ಲೇನು ಹೋಗ್ಬಿಟ್ಟು ಟಿಕೆಟ್ ಕೊಟ್ಟಿಲ್ಲ, ಇನ್ನೂ ಎಲೆಕ್ಷನು ಬಂದಿಲ್ಲ, ಎಲೆಕ್ಷನ್ ಇಪ್ಪತ್ತೆಂಟಕ್ಕೆ ಇರೋದು. ಹಾಂ, ಅರ್ಥ ಆಯ್ತಾ? ಜಿ ಟಿ ದೇವೇಗೌಡರು ಹೆಂಗೆ ಕುಣಿತಾಯಿದ್ರು ಮೂಡ ಕೇಸ್ನ ವಿಷಯದಲ್ಲಿ? ಏನು ಗೋ ಯಾಕೆ ರಾಜ್ಕುಮಾರ್ ಇದು ಕುಮಾರಸ್ವಾಮಿ ಯಾಕೆ ರಾಜೀನಾಮೆ ಕೊಡಬಾರ್ದು, ಇವ್ರು ಯಾಕೆ ಕೊಡಬೇಕು? ಕುಮಾರಸ್ವಾಮಿ ಏನು ಮಾಡಿದ? ಕಳ್ತನ ಮಾಡಿದ್ನಾ? ಇಲ್ಲ ಅವನೇನಾದ್ರು ಬೇರೆ ಯಾವ್ದಾದ್ರು ವ್ಯವಹಾರಗಳು ಮಾಡಿಬಿಟ್ಟು ಇದು ಮಾಡಿದ್ನಾ? ಜಿ ಟಿ ಗ ದೇವೇಗೌಡರು ಇದನ್ಗೆ ನೀವೆಲ್ಲ ಯಾವ ರೀತಿ ಆಲೋಚನೆ ಮಾಡ್ತೀರಂತ ಗೊತ್ತಿಲ್ಲ. ಈಗ ನಿಮ್ಗೆ ಸೀಟ್ ಸಿಕ್ಕಲ್ಲ ಅಂದಿದ ತಕ್ಷಣ ನಿಮಗೆ ಚುರುಕಾಗ್ಬಿಡುತ್ತೆ ಜಿ ಟಿ ದೇವೇಗೌಡ್ರೆ. ನಿಮ್ಗೊಬ್ಬರಿಗೆ ಅಲ್ಲ, ನಿಮ್ಮ ಮಗನಿಗೂ ಟಿಕೆಟ್ ತಪ್ಪುತ್ತೆ. ಕುಮಾರಸ್ವಾಮಿ ಎಲ್ಲ ಲೆಕ್ಕ ಹಾಕೊಂಡಾರೆ, ಹೊಸ ಹೊಸ ಹುಡುಗರನ್ನೇ ಆಯ್ಕೆ ಮಾಡ್ತಾರೆ ಈ ಸತಿ ನೆಕ್ಸ್ಟು. ನಿಮ್ಮಂಥ ಮುದಿರ್ನೆ ಮುದುಕರನ್ನೆಲ್ಲ ಆರಾಮಾಗಿ ರೆಸ್ಟ್ ತಗೊಳ್ಳಿ, ನನ್ನ ಹಿಂದೆ ಯಾರು ಬರ್ತಾರೋ ಅವ್ರು ಮಾತ್ರ ಬರಲಿ ಹಿಂಗಂತ ಹೇಳ್ಕೊಂಡು ತಯಾರು ಮಾಡ್ತಾವ್ರೆ ಗೊತ್ತಾ? ಈಗ ಇದರಲ್ಲಿ ಜೆ ಡಿ ಎಸ್ ಅಲ್ಲಿ ಗೆದ್ದಿರತಕ್ಕಂಥ ಹುಡುಗರುಗಳು ಹೆಂಗವ್ರೆ ಅಂತ ಫಸ್ಟ್ ಟೈಮು ಸೂಪರಾಗಿ ಮಾತಾಡ್ತಾರೆ ವಿಧಾನಸಭೆಯಲ್ಲಿ, ಗೊತ್ತಾ? ಏನೋ ಅವನ ಹೆಸರು ಕುಂದನೂರು ಏನೋ ಇದೆ, ಭಾಳ ಚೆನ್ನಾಗಿ ಮಾತಾಡ್ತಾನೆ, ಒಂದು ಗಂಟೆ ಮಾತಾಡ್ತಾನೆ ಸರಿಯಾಗಿ ಸಿಕ್ಕಿದ್ರೆ. ಹಾಂ, ಹೆಂಗಿದೆ ನೋಡಿದ್ರೆ ಹುಡುಗರು?
ಅಲ್ಲ, ನೀವು ಜಿ ಟಿ ದೇವೇಗೌಡ್ರೆ, ನಿಮ್ಮ ರಾಜಕೀಯ ಮುಗೀತು. ಆದರೆ ಆಸೆಗಳು ಕಮ್ಮಿ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನು ಕೇಳಲ್ಲ. ಯಾರೋ ಒಬ್ಬರು ಆಗ್ಲಪ್ಪ, ಯಾರೋ ಈಗ ನನ್ನ ಮಗನಿಗಾರು, ನನಗಿಲ್ದವರು ನನ್ನ ಮಗನಿಗಾರು ಟಿಕೆಟ್ ಕೊಡಲಿ. ಹೌದು, ಜೆ ಡಿ ಎಸ್ಸಿಂದನೇ ನಾವು ಗೆದ್ದಿರೋದು. ನೀವು ಐವತ್ತು ವರ್ಷದಿಂದ ಯಾವ ಪಕ್ಷದಲ್ಲಿ ಗೆದ್ದಿದ್ದೀರಾ? ಜನತಾ ದಳ ಬಿಟ್ಟು ಯಾವ್ದಾದ್ರು ಗೆದ್ದಿದ್ದೀರಾ ಬೇರೆ? ಕಾಂಗ್ರೆಸ್ನವ್ರಿಗೆ ಕೊಟ್ಟಿದ್ರ ನಿಮಗೆ? ನಿಮ್ಮ ಪಕ್ಕದ ಮನೆಗೆ ಯಾಕ್ರಿ ಬಗ್ ನೋಡ್ತೀರಾ? ಹಾಂ, ಪಕ್ಕದ ಮನೆಯವ್ರು ಏನು ಕೊಟ್ಟರು ಅಂತ ನಿಮಗೆ ಕುಣಿತಾ ಇದ್ದೀರಾ? ಏನು ನಿಮ್ಮ ಉದ್ದೇಶ? ನಿಮ್ಮ ಮನೆಗೆ ನೀವೇ ಬೆಂಕಿ ಹಚ್ಕೋತೀರಲ್ಲ ಜಿ ಟಿ ದೇವೇಗೌಡ್ರೆ. ಹಾಂ, ಆ ಕುಮಾರಸ್ವಾಮಿ ಮಗ ಯಾರೋ ನಿಖಿಲ್ ಕುಮಾರಸ್ವಾಮಿ ಎಲೆಕ್ಷನಲ್ಲಿ ಓಡಾಡುವಾಗ ಏನಾದ್ರು ಓಡೋಗಿ ಚನ್ನಪಟ್ಟಣದಲ್ಲಿ ಕ್ಯಾನ್ವಾಸ್ ಮಾಡಿದ್ರಾ? ಕ್ಯಾನ್ವಾಸ್ ಮಾಡಿದ್ದೇನೆ, ನಿಮ್ಮನ್ನೇನು ಕರಿಬೇಕಾ ಜೆ ಡಿ ಎಸ್ನವನು ಅಂತಂದರೆ? ನಾವು ಮಾಮೂಲಿ ಮಾಮೂಲಿ ಕಾರ್ಯಕರ್ತನಾಗಿರೋ ನಾವು ಜೆ ಡಿ ಎಸ್ ಅಂತ ಹೇಳಿದ ತಕ್ಷಣ ಹೌದಪ್ಪ ಒಂದು ಓಟ್ ಹಾಕ್ರಪ್ಪ ನಮ್ಮ ಕುಮಾರಸ್ವಾಮಿ ಮಗನಿಗೆ ಅಂತ ಹೇಳ್ತೀವಿ. ನಿಮ್ಗೆ ಹೇಳಕ್ಕೆ ಬರಲ್ವ ಹಂಗೆ? ಹಾಂ, ಅಲ್ಲ ರೀ, ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದು ನೀವು ಒಂಚೂರು ಅರ್ಥ ಮಾಡ್ಕೊಂಡ್ರೆ ಸರಿ ಆಯ್ತದೆ. ನನ್ನ ಯೂಟ್ಯೂಬು ಇನ್ನೂ ಒಂಚೂರು ಸ್ಟ್ಯಾಂಡರ್ಡ್ ಆಗಲಿ, ನಿಮ್ಮ ಮನೆಯವ್ರಿಗೂ ಬರ್ತದೆ, ಆವಾಗ ಗೊತ್ತಾಗತ್ತೆ. ನಾನು ಹೇಳ್ತೀನಿ, ನನ್ನ ಸುದ್ದಿ ಸುದ್ದಿಗಾಗಿ ಹೇಳಿ ಜೋರಾಗಿ ಮಾಡ್ತೀನಿ, ಬಿಡಲ್ಲ. ಆದರೆ ನಿಮಗೇನು ವಿರೋಧ ಮಾಡಿ ಇದು ಮಾಡೋದಲ್ಲ, ನಿಮ್ಗೊಂದು ಒಳ್ಳೆ ಸಲಹೆ ಕೊಡೋದು. ನಿಮ್ಗೇನು ಬೈಯಲ್ಲ, ಬೇರೆ ಏನೂ ಮಾಡಲ್ಲ, ನಾನು ಕೆಟ್ಟ ಭಾಷೆ ಎಲ್ಲ ಯೂಸ್ ಮಾಡಲ್ಲ, ಸಲಹೆ ಕೊಡ್ತಾ ಇರ್ತೀನಿ ಎಲ್ಲರಿಗೂ. ಎಲ್ಲ ಯಾಕೆಂದ್ರೆ ನಾನು ನಲ್ವತ್ತು ವರ್ಷದಿಂದ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಎಲ್ಲ ನೋಡಿದ್ದೀನಿ, ನೋಡಿ ಅನುಭವಿಸಿದ್ದೀನಿ. ಜನತಾದಳ, ಜನತಾ ಪಾರ್ಟಿ ಏನೇನು ಕೆಲಸ ಮಾಡ್ತು, ಹೆಂಗಿದ್ದೀವಿ, ಏನು ಜನತಾದಳ ಇದ್ದಾಗ ರಾಜ್ಯಕ್ಕೆ ಏನೇನೆಲ್ಲ ಅನುಕೂಲ ಆಯಿತು, ಜೆ ಎಚ್ ಪಟೇಲ್ ಅವರು ಎಷ್ಟು ಕೆಲಸ ಮಾಡಿದ್ರು, ಮುಖ್ಯಮಂತ್ರಿ ರಾಮಕೃಷ್ಣ ಹೆಗ್ಡೆ ಅವರು ಎಷ್ಟು ಕೆಲಸ ಮಾಡಿದ್ರು, ಬೊಮ್ಮಾಯಿ ಅವರು ಎಷ್ಟು ಕೆಲಸ ಮಾಡಿದ್ರು, ಮತ್ತು ದೇವೇಗೌಡರು ಎಷ್ಟು ಕೆಲಸ ಮಾಡಿದ್ರು, ಎಲ್ಲ ನೋಡಿದ್ದೀವಿ. ಅರ್ಥ ಆಯ್ತಾ? ಆದರೆ ಕಚಡ ರಾಜಕಾರಣ ಮಾಡಲಿಲ್ಲ. ಕಚಡ ರಾಜಕಾರಣ ಮಾಡೋದಕ್ಕೆ ಈಗ ನಂಬರ್ ಒನ್ ಆಗಿರ್ತಕ್ಕಂಥವ್ರು ಸಿದ್ದರಾಮಯ್ಯ ಅವರು. ಅರ್ಥ ಆಯ್ತಾ? ಹತ್ತು ವರ್ಷ ಈಗ ಏಳು ಎಂಟನೇ ವರ್ಷಕ್ಕೆ ಹೋಗ್ತಾ ಇದ್ದಾರೆ. ಎಂಟನೇ ವರ್ಷ ಅಧಿಕಾರ ಮಾಡಿದ್ರು ಇನ್ನೂ ಅವ್ರಿಗೆ ಆಸೆ ಹೋಗಿಲ್ಲ. ನಾನು ನ್ಯಾಯ ನೀತಿಯಿಂದ ನಡ್ಕೋಬೇಕು ಅನ್ನೋದು ಯೋಚನೆ ಇಲ್ಲ ಅವ್ರಿಗೆ. ಹಾಂ, ಜಾತ್ಯತೀತ ಅಂತ ಹೇಳ್ತಾರೆ ಕಾಂಗ್ರೆಸ್ನವರು. ಯಾರು ಜಾತ್ಯತೀತವಾಗಿ ನಡ್ಕೋತಾ ಇದ್ದಾರೆ? ಯಾವುದ್ರಿ ನಡ್ಕೋತಾ ಇದ್ದಾರೆ? ಬಳ್ಳಾರಿನಲ್ಲಿ ಎಲೆಕ್ಷನ್ ಇದು, ಬಳ್ಳಾರಿನಲ್ಲಿ ಒಬ್ಬ ಸತ್ತ ರಾಜಶೇಖರ್ ಶೆಟ್ಟಿ, ಏನು ಕೊಟ್ಟರೆ ಅವನಿಗೆ? ಯಾವ ರೀತಿ ಶಿಕ್ಷೆ ಆಯಿತು? ಅವನಿಗೇನಾದ್ರು ಒಂದು ಉತ್ತರ ಕೊಟ್ರಾ? ಇಲ್ಲ. ಯಾವುದು ಈಗ ದೊಡ್ಡಬಳ್ಳಾಪುರದಲ್ಲಿ ಶಿಡ್ಲಘಟ್ಟದಲ್ಲಿ ಯಾರೋ ಒಬ್ಬ ಬಾಯಿಗೆ ಬಂದಾಗ ಬೈದ ಮೇಡಮ್ಗೆ, ಹಾಂ, ಅದಕ್ಕೇನಾದ್ರು ಉತ್ತರ ಕೊಟ್ರಾ?
ಹಾಂ, ಯಾವುದನ್ನು ಸ ತಾರ್ಕಿಕ ಅಂತ್ಯ ಮಾಡಿ ಅದನಿಗೆ ನಿರ್ಧಾರವಾಗಿ ಸರಿಯಾದ ರೀತಿಯಾಗಿ ಉತ್ತರ ಕೊಟ್ಟಿದ್ದಾರೆ ಹೇಳಿ ನಮ್ಮ ಇವರು ಸಿದ್ದರಾಮಯ್ಯ ಅವರು ಇಲ್ಲ ಡಿ ಕೆ ಶಿವಕುಮಾರ್ ಅವರು. ಅವ್ರ ಚೇರ್ಗೆ ಗಟ್ಟಿ ಮಾಡ್ಕೊಳ್ಳೋಕೆ ಏನು ಬೇಕೋ ಬರೀ ಅದೇ ಓಡಾಡ್ತಾ ಇದ್ದಾರೆ. ಅದು ಇನ್ನೂ ಗಟ್ಟಿ ಆಗಲಿಲ್ಲ. ಯಾ ಮೂರು ಕಾಲಲ್ಲಿ ಐತೆ ಅದು. ಯಾವಾಗ ಇನ್ನೊಂದು ಕಾಲು ಕಿತ್ಕೊಂಡ್ಬಿಡ್ತಾರೋ ಗೊತ್ತಿಲ್ಲ. ದಬಕ್ಕಂಡು ಬಿದ್ದೈತಾರೆ ಅವಾಗ ಇನ್ನೊಂದು ಕಾಲು ಕಿತ್ತಿದ ತಕ್ಷಣ. ಮೂರು ಕಾಲಲ್ಲಿ ಬ್ಯಾಲೆನ್ಸಲ್ಲಿ ಕೂತವ್ರೆ ಈಗ. ಹಾಂ, ಅರ್ಥ ಆಯ್ತಾ? ಇದಕ್ಕೆ ಕುಮಾರಸ್ವಾಮಿ ಅವರಾದರೂ ಅಷ್ಟೇ, ನೀವು ಇವಾಗ ನೀವು ರಾಜ್ಯಕ್ಕೆ ಬರಬೇಡಿ ಸ್ವಾಮಿ, ದಯವಿಟ್ಟು. ನೀವು ಕಾಂಗ್ ಇಲ್ಲಿ ಡೆಲ್ಲಿನಲ್ಲೇ ಇದ್ದು ಇಪ್ಪತ್ತೆಂಟರವರೆಗೂ ನೀವು ಅಲ್ಲೇ ಕೆಲಸ ಮಾಡಿ. ನಿಮ್ಮ ಹೇಳಿದ್ನಲ್ಲ ನಾನು ಮೊನ್ನೆನೂ ಒಂದು ವಿಡಿಯೋದಲ್ಲಿ ಹೇಳಿದೆ ನಿಮಗೆ, ತಿಂಗಳಿಗೊಂದು ಪ್ರೋಗ್ರಾಮ್ ಮಾಡಿ, ಚಿಂತೆ ಇಲ್ಲ. ಯಾವುದ್ರ ಪ್ರಕಾರ ನಿಮ್ಮ ಪಕ್ಷದಕ್ಕಾಗಿ ಒಂದು ಜಿಲ್ಲೆಯಲ್ಲೋ ಇಲ್ಲ ಒಂದು ತಾಲೂಕಲ್ಲೋ ಒಂದು ಕೆಲಸ ಮಾಡ್ಕೊಂಬನ್ನಿ, ಆವಾಗ ಆಟೋಮೆಟಿಕ್ಕಾಗಿ ನಿಮ್ಮ ಪಕ್ಷ ಪ್ರಚಾರದಲ್ಲಿರುತ್ತೆ. ಒಂದು ಐವತ್ತು ಕಾರ್ಯಕರ್ತರಿಗೆ ಹೊಸ್ದಾಗಿ ಹುಟ್ಟಾಕೋಕ್ಕೆ ಏನು ಬೇಕೋ ಅದನ್ನು ಮಾಡಿ. ಅಧಿಕಾರದಲ್ಲಿದ್ದು, ಅಧಿಕಾರದಲ್ಲಿ ಇಲ್ಲದೆ ಮಾಡ ಮಾಡೋಕ್ಕಾಗಲ್ಲ, ಅದೆಲ್ಲ ಸುಳ್ಳು. ಏನೋ ಬಂದು ನೀವು ಕಾಸು ಕೊಟ್ಬಿಟ್ರೆ ಏನೂ ಆಗಲ್ಲ. ಅಧಿಕಾರದಲ್ಲಿದ್ದು ಅವ್ರಿಗೆ ಸರಿಯಾದ ರೀತಿ ಸರ್ಕಾರದ ಸಹಾಯ ಆಗಬೇಕು ಅವ್ರಿಗೆ, ಇಲ್ಲ ಅವನಿಗೆ ಜೀವನ ರೂಪಿಸೋ ರೀತಿ ಆಗಬೇಕು. ಹಂಗಿದ್ರೆ ಇದು ಸಾಧ್ಯ ಆಗುತ್ತೆ. ಆಯಿತಾ? ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಓಂ ನಮೋ ನಾರಾಯಣ್. ನಾನು ಹೆಚ್ಚಿಗೆ ಮಾತಾಡೋದು ಸರಿಯಲ್ಲ. ದೇವೇಗೌಡರಿಗೆ ಒಂದು ಕಿವಿ ಮಾತು ಮತ್ತು ಕುಮಾರಸ್ವಾಮಿಗೂ ಒಂದು ಕಿವಿ ಮಾತು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ನನ್ನ ಶೇರ್ ನನ್ನ ಇದನ್ನೀಗ ವಿಡಿಯೋನೀಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ವೋಟ್ ಮಾಡಿ.